ಇವತ್ತು ನಮ್ಮ ಶಾಲೆಯಲ್ಲಿ ಎರಡು ವರ್ಷ ಶಿಕ್ಷಣದಲ್ಲಿ ಹರ್ಷ ಎಂಬ ಟ್ಯಾಗ್ಲೈನ್ ಮೇಲೆ ಸರ್ಕಾರವು ಆಯೋಜಿಸಿದಂತೆ ಇವತ್ತು ನಮ್ಮ ಶಾಲೆಯ ಮಕ್ಕಳಿಗೆ ಶಾಲಾ ಪ್ರಾರಂಭೋತ್ಸವ ದಿನದ ಅಂಗವಾಗಿ ಮಕ್ಕಳಿಗೆ ಗುಲಾಬಿ ಹೂವನ್ನು ಮತ್ತು ಸಿಹಿಯನ್ನು ಕೊಡುವುದರ ಮುಖಾಂತರ ಶಾಲೆಗೆ ಆಹ್ವಾನಿಸಲಾಯಿತು. ಅಲ್ಲಿ ಇರುವ S D M S D M C ಅಧ್ಯಕ್ಷರು ಹಾಗೂ ನಮ್ಮ ಗುರುಬಳಗವು ಮಕ್ಕಳಿಗೆ ಸಿಹಿಯನ್ನು ತಿನ್ನಿಸಿ ಸಂತೋಷದಿಂದ ಶಾಲೆಗೆ ಆಹ್ವಾನಿಸಲಾಯಿತು. ಹಾಗೆ ಮಕ್ಕಳನ್ನು ಕರೆದುಕೊಂಡು ಬಂದು ಆ ಮುದ್ದು ಮಕ್ಕಳಿಗೆ ಗುಲಾಬಿಯನ್ನು ನೀಡುವುದರ ಮೂಲಕ ಮುಗ್ಧ ಮನಸ್ಸಿನಿಂದ ನಗುವ ಆ ನಗುವು ಗುಲಾಬಿಯಂತೆ ಅವರ ಮುಖಗಳು ಹೊಳೆಯುತ್ತವೆ. ಅದೇ ರೀತಿಯಲ್ಲಿ ನಮ್ಮ ಗುರುಗಳು ಅಲ್ಲಿ ಸ್ಥಾನವನ್ನು ಅಲಂಕರಿಸಿದವರ ಬಗ್ಗೆ ಸ್ವಾಗತ ಭಾಷಣವನ್ನು ಮಾಡಿ ಅವರನ್ನು ಸ್ವಾಗತಿಸಿ ಅಲ್ಲಿರುವ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರಿದರು. ನಮ್ಮ ಶಿಕ್ಷಕರು ಸಹ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರಿ ಅಲ್ಲಿ ಬಂದಿರುವ ನಮ್ಮ ಪ್ರಧಾನ ಗುರುಗಳು, ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೂ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರಲಾಯಿತು. ಹೀಗೆ ಮುಂದುವರಿದು ಕಾರ್ಯಕ್ರಮವು ಹಾಗೆ ಅಲ್ಲಿನ ಗುರುಗಳು ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ತಮ್ಮ ಅನಿಸಿಕೆಗಳನ್ನು ಹೇಳಬೇಕೆಂದು ತಮಗೆ ಕೋರಿಕೆಯನ್ನು ಸಲ್ಲಿಸಿದರು. ಆ ಕೋರಿಕೆಯನ್ನು ಸಲ್ಲಿಸಿ ವಿನಂತಿಸಿ ಆ ಕೋರಿಕೆಯ ಮೇರೆಗೆ ಅಲ್ಲಿರುವ ಮಕ್ಕಳ ಬಗ್ಗೆ, ಶಾಲೆಯ ಬಗ್ಗೆ, ಗುರುಗಳ ಬಗ್ಗೆ ಎಸ್ ಡಿ ಎಂ ಸಿ ಅಧ್ಯಕ್ಷರು ಎರಡು ಮಾತುಗಳನ್ನು ಆಡಿದರು. ಹಾಗೆ ಅವರು ಹೇಳುತ್ತಾ ಮಕ್ಕಳಿಗೆ ಸಮವಸ್ತ್ರವನ್ನು, ಪುಸ್ತಕಗಳನ್ನು ವಿತರಿಸಿ, ನಾವು ನಿಮ್ಮೊಂದಿಗಿದ್ದೇವೆ, ಮಕ್ಕಳಾದಂತಹ ನೀವು ನಿಮ್ಮ ಜೀವನವನ್ನು ಸರ್ಕಾರಿ ಶಾಲೆಯಲ್ಲಿ ಆರಂಭಿಸಿ ಉನ್ನತ ಹಂತದಲ್ಲಿ ಬೆಳೆದು ಈ ಶಾಲೆಗೆ, ಈ ಊರಿಗೆ, ಇಲ್ಲಿರುವ ಗುರುಬಳಗಕ್ಕೂ ನಿಮ್ಮ ತಂದೆ ತಾಯಿಗಳಿಗೂ ಕೀರ್ತಿಯನ್ನು ತಂದು ಕೊಡುವವರಾಗಿ ಬೆಳೆಯಿರಿ ಅಂತ ಆಶಿಸುತ್ತೇವೆ. ಇದಕ್ಕೆ ಏನು ಬೇಕು ಸಂಪನ್ಮೂಲಗಳು ಎಲ್ಲವನ್ನು ಒದಗಿಸಲಿಕ್ಕೆ ನಾವು ಸಿದ್ಧರಿದ್ದೇವೆ. ಓದಿ ಉದ್ಧಾರ ಆಗಲಿಕ್ಕೆ, ನಿಮ್ಮ ತಂದೆ ತಾಯಿಗಳ ಹೆಸರನ್ನು ಉಳಿಸಲಿಕ್ಕೆ ನೀವು ಸಿದ್ಧರಾಗಿರಿ ಅಂತೇಳಿ ಮಕ್ಕಳಿಗೆ ಪ್ರೋತ್ಸಾಹದ ಮಾತನ್ನು ನೀಡಿದರು. ಮುಂದಿನ ಹಾಗೆ ಏನು ಬೇಕು ಈ ಶಾಲೆಯ ಶಾಲೆಗೆ ನಾವೆಲ್ಲವನ್ನೂ ನೀಡುತ್ತೇವೆ. ಅದಕ್ಕಾಗಿ ಮುಂದಿನ ಜೀವನಕ್ಕಾಗಿ ಕಾಲಿಡುವಂಥ ನಿಮಗೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಮಕ್ಕಳಿಗೆ ತಿಳಿಸಿದರು. ಹಾಗೆ ನಮ್ಮ ಪ್ರಧಾನ ಗುರುಗಳು ಕೂಡ ಮಾತಾಡಿ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಕೊಟ್ಟಿರುವಂತಹ ಮಾತಿಗೆ ಪ್ರತಿಕ್ರಿಯೆ ಸಂತೋಷದಿಂದ, ನೀವು ನೀಡಿರುವಂಥ ಈ ಪ್ರೋತ್ಸಾಹ ನಮಗೆ ಯಾವಾಗಲೂ ಕೂಡ ಇರಲಿ, ಹೀಗೆ ನಮ್ಮೊಟ್ಟಿಗೆ ಇದ್ದು ಸರ್ಕಾರಿ ಶಾಲೆಗಳನ್ನು, ಸರ್ಕಾರಿಯಲ್ಲಿ ಓದುವ ವಿದ್ಯಾರ್ಥಿಗಳನ್ನು ಮುಂದೆ ಬರುವಂತೆ ಮಾಡಿ ಅಂತ ಧನ್ಯವಾದಗಳು ಹೇಳಿದರು. ಕೊನೆಯ ಪಕ್ಷ ಫೋಟೋಗ್ರಫಿ. Thank you.